ಯಾಕ್ ಪುಟ್ರಂಗಣ್ಣ ಒಳ್ಳೆ ಗಂಡ್ಸತ್ ಮುಂಡೆ ತರ ತಲೆ ಮೇಲೆ ಬಟ್ಟೆ ಹಾಕೊಂಡ್ ಕುಂತಿದ್ಯಲ್ಲ, ಯಾಕೆ ವ್ಯಾಪಾರ ನಡೀತಿಲ್ವಾ?
ಹ್ಮ್ ಏನು ಅಂತ ಹೇಳಲ್ಲ ಪಿಂಕಿ, ಯಾವ ನೆಡ್ತಿ ಮಗನ್ ಕಣ್ಬಿತ್ತೋ ಏನು, ಒತಾರಿಂದ ಇಲ್ಲಿ ತಂಡ ಕಿತ್ತು ಬೇರೆ ಕಡೆ ಇಟ್ಟಿಲ್ಲಪ್ಪ. ಗಣಪತಿ ಕುಂತಂಗ್ ಇಲ್ಲೇ ಕುಂತೀವ್ನಿ. ಯಾವ ನನ್ನ ಮಗನಾದ್ರೂ ಒಂದ್ ಕಿತ ಬಂದು ಯಾಕ ಬೇಕಾ ಅಂತ ಒಂದು ಸೊಲ್ ಕೇಳಲಿಲ್ವಲ್ಲ. ಹಿಂಗೆ ಆಗ್ಬಿಟ್ರೆ ನನ್ ಯಾಪಲ್ಲಿ ಗತಿ ಇಲ್ಲ, ನನ್ನ ಎಂಡ್ರು ಹೊಟ್ಟೆ ಹೆಂಗ್ ತುಂಬೋದು ಅಂತ ಯೋಚನೆ ಆಗ್ಬಿಟ್ಟದೆ.
ನೀನ್ ನಂಬ್ಕೊಂಡ್ರೆ ನಿನ್ ಎಂಡ್ರು ಹೊಟ್ಟೆ ತುಂಬ್ದಂಗೆಯ.
ಏನಂದೆ?
ಪೆದ್ಮುಂಡದೆ ಅಂದೆ.
ನೋಡು, ಒಳ್ಳೆ ಮಾತಲ್ಲಿ ಹೇಳಂಗಿದ್ರೆ ಅದೇನು ಅಂತ ಹೇಳು, ಇಲ್ಲ ಮರ್ವಾದಿಂದ ಜಾಕಾಲೆ ಬೇಡ.
ಅಲ್ಲ ಅಣ್ಣ, ನೀನ್ ವ್ಯಾಪಾರ ಸಂದಾಗಬೇಕು ಅಂದ್ರೆ ನನ್ ತಾಕ ಒಂದ್ ಪ್ಲಾನ್ ಇದೆ, ಹೇಳ್ತೀನಿ ಕೇಳು.
ಏನ್ಲ ಪ್ಲಾನ್ ಹೇಳ ಬಿರಿನಾ?
ನೀನ್ ಎಂಡ್ರು ನೋಡಕ್ಕೆ ಕೆಂಪ್ ಕೆಂಪ್ಗೆ ದುಂಡ್ ದುಂಡ್ಗೆ ಫಿಲಂ ಹೀರೋಯಿನ್ ಇದ್ದಂಗ ಅವಳೆ.
ಲೇ ಬೇಡ ಕಣೋ ಪಿಡ್ಕಿ, ಬೇಡ ಬೇಡ ನೋಡು, ಹತ್ರಕ್ ಬರ್ತಾ ಇದೆಯಾ ನೋಡು.
ನಾನ್ ಹೇಳ ತನಕ ವಸಿ ಕೇಳೋಣ.
ಅದೇನ್ ಹೇಳು?
ಅವಳ ವ್ಯಾಪಾರಕ್ಕೆ ಅಂತ ವಸಿ ಲೂಸ್ ಬಿಡು.
ಹ
ಆಗ ನೋಡು ನೀನ್ ವ್ಯಾಪಾರನ್ ಕಿತ್ಕೊಂಡ್ ಹೋಗ್ದಿದ್ರೆ ನನ್ ಹೆಸ್.
ಯೋತಿರ್ಬೋಕಿ ನನ್ನ ಮಗನ್ ತಗೊಂಬಂದು ನನ್ನೆಂಡ್ರನ್ನ ವ್ಯಾಪಾರ ಬಿಟ್ಟು ಒಸಿ ಲೂಸ್ ಬಿಟ್ಟು ನೋಡು ಅಂತ ನನ್ಗೆ ಹೇಳ್ತಿದ್ಯಾ? ಲೇ.